ಇವತ್ತು ರಾಜ್ಯ ಸರ್ಕಾರ ಏನಿವತ್ತು ತೀರ್ಮಾನವನ್ನು ತಗೊಂಡು ಈ ಗಲಭೆ ಸಂಬಂಧಪಟ್ಟಿರುವಂತದ್ದು ಸಿ I D ಏನು ಕೊಟ್ಟಿದಾರೋ, ನಾನು ಪೂರ ಮನಸ್ಸಿನಿಂದ ಪಕ್ಷದ ಕಡೆಯಿಂದ ಅವ್ರಿಗೆ ಸಿ I D ಕೊಟ್ಟಿದ್ದಕ್ಕೋಸ್ಕರವಾಗಿ ನಾನು ಸ್ವಾಗತಾರ್ಹ ಮಾಡ್ತೀನಿ. ನಾನು ಮುಂಚೆಯಿಂದ ಕೂಡ ಏನೇನು ದಾಖಲಾತಿಗಳಿದೆನೋ ಸಿ I D ತನಿಖೆ ಒಂದು ಕಡೆ ನಡೀಲಿ, ಬೇಡ ಅನ್ನೋಕ್ ಹೋಗಲ್ಲ. ನನ್ನ ಹತ್ತಿರುವಂತ ಎಲ್ಲ ದಾಖಲಾತಿಗಳನ್ನು ಏನು ಅವತ್ತು ಒಂದನೇ ತಾರೀಕಿಗೆ ಏಳು ಏಳು ಗಂಟೆಗೆ ಈ ಗಲಭೆ ಪ್ರಾರಂಭ ಆಯ್ತು. ಅಲ್ಲಿ ಪ್ರಾರಂಭದಿಂದ ಏನು ಆ ರಾಜಶೇಖರ್ ಅನ್ನಂತ ಹುಡುಗ ಹತ್ಯೆ ಆಗೋ ತನಕ ಶಾಸಕರು ಹೆಂಗ್ ಬಂದ್ರು, ಏನು ಯಾವ ರೀತಿಯಲ್ಲಿ ಪ್ರಚೋದನೆಯನ್ನು ಕೊಟ್ರು, ಈ ಪ್ರಚೋದನೆ ಬ್ಯಾನರ್ ಗಲಾಟಿ ಅನ್ನೋದಕ್ಕಿಂತ ಬ್ಯಾನರ್ ಹಾಕಿರೋದೇ ಪ್ರಚೋದನೆ ಅನ್ನಂತ ಮಾತನ್ನು ಹೇಳೋದ್ರ ಮೂಲಕ ಎಲ್ಲವನ್ನು ಕೂಡ ಬಿಡಿಸಿ ಬಿಡಿಸಿ ಎಲ್ಲ ದಾಖಲಾತಿಗಳನ್ನು, ಎಲ್ಲ ವಿಡಿಯೋಗಳನ್ನು ಒಂದನೇ ತಾರೀಕಿನಿಂದ ಏಳು ಗಂಟೆಗೆ ಆದಂತ ಗಲಭೆಯಿಂದ ನಂತರ ಎಲ್ಲ ದಾಖಲಾತಿಗಳನ್ನು ಕೊಡಂತ ಕೆಲಸ ನಾನು ಮಾಡಿದ್ದೇನೆ. ಅಂದ್ರೆ ಇವತ್ತು ಸರ್ಕಾರ ಯಾರು ಇದನ್ನ ಗಲಭೆಗೆ ಕಾರಣರಾದಂಥವ್ರು, ಯಾರು ಅಂಗರಕ್ಷಕರಾದಂತ ನಾರಾ ಭರತ್ ರೆಡ್ಡಿ ಅವರು ಶಾಸಕರು, ಅವ್ರನ್ನ ರಕ್ಷಣೆ ಮಾಡಂತ ಕೆಲಸ ಸರ್ಕಾರ ಮಾಡಬಾರ್ದು. ಯಾಕಂದ್ರೆ ಇವತ್ತು ಹತ್ತತ್ರ ನಮಗೆ ಡೇಟ್ ಬಂದು ಹತ್ತನೇ ತಾರೀಕಿಗೆ, ಒಂದನೇ ತಾರೀಕಿನಿಂದ ಹತ್ತನೇ ತಾರೀಕಿಗೆ ಹತ್ತು ದಿನಗಳಾಗ್ತಾ ಇದಾವ, ಇಲ್ಲಿ ತನಕ ಆಗಿದೆ. ಇವತ್ತು ಯಾಕೆ ಶಾಸಕರನ್ನ ಬಂಧಿಸಿಲ್ಲ ಅನ್ನಂತ ಪ್ರಶ್ನೆಯನ್ನು ನಾನು ಕೇಳಬೇಕಾಗುತ್ತೆ. ಇವತ್ತು ಸರ್ಕಾರ ಏನನ್ನ ಈ ಸಿ ಸಿ I ಡಿಗೆ ಕೊಟ್ಟು ನಿಮ್ಮ ಶಾಸಕರನ್ನ ಏನನ್ನ ರಕ್ಷಣೆ ಮಾಡ್ಕೋಕೆ ರಕ್ಷಣೆ ಮಾಡ್ಕೊಳಕ್ಕೋಸ್ಕರವಾಗಿ ತಾವು ಹೊರಟಿದ್ದೀರಾ. ಅದಕ್ಕೋಸ್ಕರವಾಗಿ ನಾನು ಸಿ I ಡಿಯನ್ನ ಕೊಡ್ರಿ, ಇನ್ನೊಂದಕ್ಕನ್ನ ಕೊಡ್ರಿ, ಎಲ್ಲ ದಾಖಲಾತಿಗಳೆಲ್ಲ ಕೂಡ, ಎಲ್ಲ ವಿಡಿಯೋಗಳೆಲ್ಲ ಕೂಡ ಬಹಿರಂಗವಾಗಿ ಪಾರದರ್ಶಕವಾಗಿ ಎಲ್ಲವನ್ನು ಕೂಡ ಜನರ ಮುಂದೆ ಇಟ್ಟಂತ ಕೆಲಸ ಮಾಡಿದೀನಿ. ಈ ನಾಡಿನ ಜನರು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ, ಏನೇನ್ ಆಗ್ತಾ ಇದೆ, ಏನೇನಿಲ್ಲ, ಏನ ಏನ್ ಈ ಪರಿಸ್ಥಿತಿಯಲ್ಲಿ ಪ್ರಾರಂಭ ಆಯ್ತು, ಎದಕ್ಕೋಸ್ಕರ ಗಲಭೆ ಆಯ್ತು, ಎದಕ್ಕೋಸ್ಕರವಾಗಿ ರಾಜಶೇಖರನ್ನಂತ ಯುವಕ ಸತ್ತೋದ, ಎಲ್ಲರೂ ಕೂಡ ಅವ್ರು ಕೇಳಿದಂತ ಟೈಮಲ್ಲಿ ನಾವು ಕೊಲ್ಲಿಲ್ಲ, ಇವ್ರು ಕೇಳಿದಂತ ಟೈಮಲ್ಲಿ ನಾವು ಗುಂಡಾರ್ಸಿಲ್ಲ ಅನ್ನಂತ ಎಲ್ಲಾ ವಿಚಾರಗಳು ನೋಡಿದಂತ ಟೈಮಲ್ಲಿ ಕೂಡ ನಾನು ಕ್ಲಿಯರ್ ಆಗಿ ಸತ್ಯವನ್ನು ಏನಿದೆನೋ ಪಾರದರ್ಶಕವಾಗಿ ಎಲ್ಲಾ ವಿಡಿಯೋಗಳನ್ನು ಜನರ ಮುಂದೆ ಇಡಂತ ಕೆಲಸ ಮಾಡಿದೀನಿ. ಇವತ್ತು ಸಿ I D ಕೊಟ್ಟಿದ್ದಾರ, ತನಿಖೆ ಆಗ್ಲಿ. ನನಗೆ ಇವತ್ತು ಸರ್ಕಾರದ ಬಗ್ಗೆ ಒಂದು ಏನಂದ್ರೆ, ನಿಮ್ಮ ಶಾಸಕನ ರಕ್ಷಣೆ ಮಾಡಂತ ಕೆಲಸ ತಾವು ಮಾಡಬಾರ್ದು. ಇದು ಪಾರದರ್ಶಕವಾಗಿ ನಡಿಬೇಕು ಈ ತನಿಖೆ. ಏನಂದ್ರೆ ನಾವು ಸಿ I D ಕೊಟ್ಟಿದ್ರೆ ನಾನು ಸಿ ಬಿ I ಕೇಳಿದೆ, ಸಿಟ್ಟಿಂಗ್ ಜಡ್ಜ್ ಹತ್ರ ಕೇಳಿದೆ ತನಿಖೆ ಮಾಡಿಸ್ರಿ ಅಂತೇಳಿ. ನೀವು ಸಿಟ್ಟಿಂಗ್ ಜಡ್ಜ್ ಹತ್ರ ತನಿಖೆ ಮಾಡ್ಸಕ್ ರೆಡಿ ಇಲ್ಲ, ಸಿ ಬಿ I ಕೊಡಕ್ ರೆಡಿ ಇಲ್ಲ. ಆದ್ರೆ ಇವತ್ತು ನೀವು ಕೊಡ್ತಾ ಇರೋದು ಸಿ ಡಿ ಸಿ I ಡಿಗೆ. ಸಿ I D ಕೊಟ್ಟಿದ್ದಕ್ಕೋಸ್ಕರವಾಗಿ ನಾನು ಸ್ವಾಗತವನ್ನು ಮಾಡ್ತೀನಿ.